ಹಲೋ ಆತ್ಮೀಯ ಕೇಳುಗರೆ, ನಮಸ್ಕಾರ. ನನ್ನ YouTube channel Kadambari with coffee at Vedakshi hyphen ninety ಸಿಕ್ಸ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವೇನಾದರೂ ಈ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ಒಳ್ಳೆ ಎಂಟರ್ಟೈನಿಂಗ್ ಫ್ಯಾಂಟಸಿ ಮತ್ತು fiction ಕಂಟೆಂಟ್ಗೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ಎಪಿಸೋಡ್ಗಳನ್ನ ಮಿಸ್ ಮಾಡ್ಕೊಳ್ಳದೆ ನೋಟಿಫಿಕೇಷನ್ ಪಡ್ಕೊಳ್ಳೋದಕ್ಕೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಈ fiction ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಭಾವಿಸಿ ಈ ಎಪಿಸೋಡ್ನ ಶುರು ಮಾಡ್ತಿದ್ದೀನಿ. ಈ ವಿಡಿಯೋ anireekshita atithi ಎಪಿಸೋಡ್ ಹತ್ತೊಂಬತ್ತು. ಇಶಾನಿಯ ರೂಮ್ಗೆ ಲಗೇಜ್ ಇಟ್ಟು ನಿನಗೇನಾದರೂ ಬೇಕು ಅಂದರೆ ನಮಗೊಂದು ಕಾಲ್ ಮಾಡು ಅಥವಾ ಮೆಸೇಜ್ ಮಾಡು, ನಾವು ತಕ್ಷಣ ಬಂದು ನಿಂಗೇನು ಬೇಕೋ ಎಲ್ಲ ಅರೇಂಜ್ ಮಾಡ್ತೀವಿ ಅಂತ ಹೇಳಿದ ಓಂಕಾರ್ ಮತ್ತು ಆದಿ ಪಕ್ಕದಲ್ಲೇ ಇದ್ದ ಅವರ ರೂಮ್ಗೆ ಹೋಗ್ತಾರೆ. ಅವರು ಹೋದ ನಂತರ ಡೋರ್ನ ಲಾಕ್ ಮಾಡಿದ ಇಶಾನಿ ಹಾಗೇನೆ ಹಾಸಿಗೆ ಮೇಲೆ ಮಲ್ಕೊಂಡು ಆ ದಿನ ಪೂರ್ತಿ ನಡೆದದ್ದನ್ನೆಲ್ಲ ನೆನಪಿಸ್ಕೋತಾಳೆ. ಓಂಕಾರ್ ಮತ್ತು ಅವಳ ತರಲೆಗಳು, ಓಂಕಾರ್ನ ಸಿಲ್ಲಿ ಜೋಕ್ಗಳು, ಹೀಗೆ ಓಂಕಾರ್ ಮತ್ತು ಅವಳ ಜೊತೆ ನಡೆದ ಕೆಲವು ಪ್ರಿಯವಾದ ಸನ್ನಿವೇಶಗಳನ್ನು ಮತ್ತೆ ಮತ್ತೆ ನೆನಪಿಸ್ಕೋತಿರ್ತಾಳೆ. ಇನ್ನೊಂದು ಕಡೆ ಓಂಕಾರ್ ಮತ್ತು ಆದಿ ಆ ದಿನಪೂರ್ತಿ ನಡೆದ ಘಟನೆಗಳು ಮತ್ತು ತಮಾಷೆಗಳು, ಅವುಗಳ ಕುರಿತು ಅವರಿಗಾದ ಅನುಭವಗಳ ಬಗ್ಗೆ ಮಾತಾಡ್ತಿರ್ತಾರೆ. ನಾವು ಇಷ್ಟೊಂದು ದಿನ ಅಷ್ಟೊಂದು ಕಡೆ ಟ್ರಿಪ್ ಹೋಗಿದ್ದೀವಿ, ಆದರೆ ಇವತ್ತು ತುಂಬಾ ಮಜಾ ಇತ್ತು. ಜೊತೆಗೆ ಏನೋ ಒಂಥರ ಹೊಸ ರೀತಿಯ ಅನುಭವ ಕೂಡ ಆಯಿತು ಅಂತ ಅವನದೇ ಯೋಚನೆಗಳಲ್ಲಿ ಮುಳುಗೋಗಿದ್ದ ಆದಿ ಹೇಳ್ತಾನೆ. ಹೌದು ಮಗ, ತುಂಬಾ ಮೆಮೊರೇಬಲ್ ಟ್ರಿಪ್ ಆಗುತ್ತೆ ಇದು ಅಂತ ಓಂಕಾರ್ ಕೂಡ ಮುಗುಳ್ನಗುತ್ತಾ ಪ್ರತ್ಯುತ್ತರ ನೀಡ್ತಾನೆ. ನಿನಗೆ ಇಶಾನಿ ಅವರನ್ನು ನೋಡಿದರೆ ಏನು ಅನಿಸುತ್ತೆ ಅಂದರೆ ಅಂತ ಹೇಳ್ತಿದ್ದ ಆದಿಯ ಮಾತಿನ ಮಧ್ಯದಲ್ಲೇ ಓಂಕಾರ್ ಅವನ ಮಾತನ್ನು ಶುರು ಮಾಡ್ತಾನೆ. ಇಶಾನಿ ತುಂಬಾ ಡಿಫ್ರೆಂಟು, ಅವ್ರ ಸ್ಮೈಲು, ಅವ್ರ ಬಿಹೇವಿಯರು, ಅವ್ರ ಕ್ಯೂಟ್ನೆಸ್ಸು ಅಂತ ಹೇಳುವಾಗ ಓಂಕಾರ್ ಒಳಗೊಳಗೇನೆ ಅವನಿಗೇನೆ ಗೊತ್ತಿಲ್ಲದಂಗೆ ಬ್ಲಷ್ ಆಗ್ತಿರ್ತಾನೆ. ಅದು ಹೌದು ಬಿಡು, ಅವರು ಹಾಗೆ ಯಾವ ಹುಡುಗಿನೂ ಇಲ್ಲ, ಬರೀ ಎರಡು ವಾರದಲ್ಲೇ ಮನಸ್ಸಿಗೆ ಇಷ್ಟೊಂದು ಹತ್ರ ಆಗಿದ್ದಾರೆ ಅಂತ ಆದಿ ಅವನದೇ ಭಾವನೆಗಳಲ್ಲಿ ಹೇಳ್ತಾನೆ. ಮತ್ತೆ ಯಾರೋ ಅವನನ್ನು ಅವನ ಭಾವನಾ ಲೋಕದಿಂದ ಹಿಡಿದು ಎಳೆದಂತೆ ಭಾಸವಾಗಿ, ಓಕೆ ಇವಾಗ ಮಲ್ಕೋ, ನಾಳೆ ಬೇರೆ ಬೇರೆ ಪ್ಲೇಸ್ಗಳಿಗೆ ಹೋಗಬೇಕು, ನೀನು ಕೂಡ ಟಯರ್ಡ್ ಆಗಿದೆಯಾ ಅಂತ ಹೇಳಿ ಆದಿ ಬೆಡ್ಗೆ ಹೋಗ್ತಾನೆ. ಇತ್ತ ಇಶಾನಿ ಟಯರ್ಡ್ ಆಗಿದ್ದ ಕಾರಣ ಫ್ರೆಶ್ ಅಪ್ ಆಗಿ ಬೇಗನೆ ಮಲ್ಕೊಬಿಡ್ತಾಳೆ. ಆದರೆ ಓಂಕಾರ್ ಸೋಫಾ ಮೇಲೆ ಕೂತ್ಕೊಂಡು ಮತ್ತೆ ಮತ್ತೆ ಇಶಾನಿಯ ಬಗ್ಗೆನೇ ಯೋಚನೆ ಮಾಡ್ತಿರ್ತಾನೆ. ಗಂಟೆ ರಾತ್ರಿ ಹನ್ನೊಂದಾದ್ರೂ ಓಂಕಾರ್ಗೆ ನಿದ್ದೆ ಬರ್ತಿರಲ್ಲ.
ತನ್ನ ಪ್ರೀತಿ ಹಾಗೂ ಭಾವನೆಗಳ ಕುರಿತು ಇಶಾನಿಗೆ ಹೇಳ್ಕೋಬೇಕು ಅಂತ ಅಂದ್ಕೊಳ್ತಾನೆ. ಆದರೆ ಹೇಗೆ ಹೇಳೋದು? ಅವರಿಗೆ ನನ್ನ ಮೇಲೆ ಯಾವುದೇ ರೀತಿ ರೊಮ್ಯಾಂಟಿಕ್ ಫೀಲಿಂಗ್ಸ್ ಇಲ್ಲ ಅಂದರೆ ಆಮೇಲೆ ಈಗ ಇರೋ ಫ್ರೆಂಡ್ಶಿಪ್ ಕೂಡ ಬ್ರೇಕ್ ಆಗುತ್ತೆ. ಇರು, ಒಂದು ವೇಳೆ ಅವರಿಗೂ ನನ್ನ ಮೇಲೆ ಪ್ರೀತಿ ಇದೆ ಅಂದರೆ, ಆದರೆ ಏನು ಉಪಯೋಗ? ಅಪ್ಪ ನನಗೆ ಈಗಾಗಲೇ ಬೇರೆ ಹುಡುಗಿ ನೋಡಿದ್ದಾರೆ, ಆ ಹುಡುಗಿ ಮನೆಯವರು ಕೂಡ ಇನ್ನು ಸ್ವಲ್ಪ ದಿನದಲ್ಲಿ ಮನೆಗೆ ಬರ್ತಿದ್ದಾರೆ ಅಂತ ಬೇರೆ ಹೇಳಿದ್ದಾರೆ. ಏನು ಮಾಡೋದು? ಪರಿಸ್ಥಿತಿ ಹೀಗಿರುವಾಗ ನಾನು ಇಶುನ ಪ್ರೀತಿಸೋದು ಸರಿನಾ? ಏನಾದರೂ ಆಗಲಿ, ಮೊದಲು ಇಶುಗೆ ನನ್ನ ನನ್ನ ಸಲುವಾಗಿ ಯಾವ ಥರ ಅಭಿಪ್ರಾಯ ಇದೆ ಅಂತ ತಿಳ್ಕೊಬೇಕು. ಸುಮ್ಮನೆ ಇಡಿಯಟ್ ಥರ ಏನೋ ಮಾಡೋಕ್ಕೋಗಿ ಇನ್ನೇನಾದರೂ ಆದರೆ ಕಷ್ಟ. ಈಗ ಅಟ್ಲೀಸ್ಟ್ ಫ್ರೆಂಡ್ ಆಗಿ ಆದರೂ ಇದ್ದಾರೆ. ನಾನು ನನ್ನ ಫೀಲಿಂಗ್ಸ್ ಹೇಳ್ಕೊಂಡು ಅವ್ರಿಗೆ ನನ್ನ ಸಲುವಾಗಿ ಆ ಥರ ಭಾವನೆ ಇಲ್ಲ ಅಂದರೆ ತುಂಬ ಚೀಪಾಗಿ ಹೋಗ್ಬಿಡ್ತೀನಿ. ಸುಮ್ಮನೆ ಕೋತಿ ಥರ ಏನೇನೋ ಮಾಡೋಕ್ಕೆ ಹೋಗಬೇಡ, ಸುಮ್ಮನೆ ಈಗ ಹೇಗಿದೆಯೋ ಹಾಗೇ ಇರು ಅಂತ ಓಂಕಾರ್ ಅವನಿಗೆ ಅವನೇ ಬುದ್ಧಿ ಹೇಳ್ಕೊಂಡು ಮಲ್ಕೋತಾನೆ. ಅರೇ ನಿದ್ದೆ ಬರ್ತಿಲ್ಲ, ಏನು ಮಾಡೋದು? ಆದಿ ಎದ್ದೇಳು, ನಂಗೆ ನಿದ್ದೆ ಬರ್ತಿಲ್ಲ ಅಂತ ಆ ದಿನ ಎದ್ದೇಳಿಸ್ತಾನೆ. ಆದರೆ ಈಗಾಗಲೇ ಡೀಪ್ ನಿದ್ದೆಯಲ್ಲಿದ್ದಂಥ ಆದಿ, ಏಯ್ ಹೋಗೋ, ನಂಗೆ ತುಂಬ ಟಯರ್ಡಾಗಿ ಸಖತ್ ನಿದ್ದೆ ಬರ್ತಿದೆ, ನೀನು ಕಣ್ಮುಚ್ಕೊಂಡು ಮಲ್ಕೋ, ನಿಂಗೂ ನಿದ್ದೆ ಬರುತ್ತೆ ಅಂತ ಹೇಳಿ ಮತ್ತೆ ನಿದ್ದೆಗೆ ಜಾರ್ತಾನೆ. ಮಾರನೇ ದಿನ ಇಶಾನಿ ಎದ್ದು ಫ್ರೆಶ್ ಅಪ್ ಆಗಿ ಮನೆಗೆ ಕಾಲ್ ಮಾಡಿ ಒಂದಿನ ಆಗೋಯ್ತಲ್ಲ, ಕಾಲ್ ಮಾಡೋಣ ಅಂತ ಫೋನ್ ಹುಡುಕ್ತಾಳೆ. ಆದರೆ ಫೋನ್ ಸಿಗಲ್ಲ. ನಂತರ ಅವಳಿಗೆ ನೆನಪಾಗುತ್ತೆ, ಓ ನಾನು ಫೋನ್ನ ನಿನ್ನೆ ಆದಿ ಹತ್ರ ಕೊಟ್ಟಿದ್ದೆ ಅಲ್ವಾ ರೆಸ್ಟೋರೆಂಟ್ನಲ್ಲಿ, ಓಕೆ ಇಸ್ಕೊಳ್ಳೋಣ ಅಂತ ಪಕ್ಕದಲ್ಲೇ ಇದ್ದಂಥ ಆದಿ ಮತ್ತು ಓಂಕಾರ ರೂಮ್ ಕಡೆಗೆ ಹೋಗ್ತಾಳೆ. ಹಾಯ್, ಗುಡ್ ಮಾರ್ನಿಂಗ್, ಏನಾದರೂ ಬೇಕಿತ್ತಾ? ಬಾಗಿಲು ತೆಗೆದಂಥ ಆದಿ ಆಶ್ಚರ್ಯದಿಂದ ಕೇಳ್ತಾನೆ. ಹ್ಞೂ, ಅದು ನನ್ನ ಫೋನ್ ಬೇಕಿತ್ತು, ನಿನ್ನೆಯಿಂದ ಮನೆಗೆ ಕಾಲ್ ಮಾಡಿಲ್ಲ ಅಲ್ಲ, ಅಪ್ಪ ಟೆನ್ಷನ್ ಮಾಡ್ಕೊಳ್ತಾರೆ, ಇಶಾನಿ ಪ್ರತ್ಯುತ್ತರವಾಗಿ ಹೇಳ್ತಾಳೆ. ಓ ಸಾರಿ, ನಂಗೆ ಮರ್ತೋಯ್ತು, ಬನ್ನಿ ಒಳಗೆ, ಫೋನ್ ಇಲ್ಲೇ ಇದೆ, ನಾನು ತೆಕ್ಕೊಡ್ತೀನಿ ಅಂತ ಹೇಳಿ ಆದಿ ಒಳಗೆ ಕರೀತಾನೆ. ಎಲ್ಲಿ ಓಂ, ಇನ್ನೂ ಮಲಗಿದಾರಾ? ಇಶಾನಿ ಕೇಳುವಾಗ ಅವಳ ಕಣ್ಣು ಓಂಕಾರನ ನೋಡೋಕ್ಕೆ ಹಾತೊರೆಯುತ್ತಿರುತ್ತವೆ. ಹ್ಞೂ, ಅವನು ರಾತ್ರಿ ನಿದ್ದೆ ಬರ್ತಿಲ್ಲ ಅಂತ ತಡವಾಗಿ ಮಲಗಿದ್ದ, ಅದಕ್ಕೆ ನಾನು ಕೂಡ ಎಬ್ಸೋಕೆ ಹೋಗಿಲ್ಲ ಅಂತ ಆದಿ ಹೇಳ್ತಾನೆ. ಹಾಗಿದ್ರೆ ಪಕ್ಕಾ ಡಿಸ್ಟರ್ಬ್ ಮಾಡಲೇಬೇಕು ಅಂತ ಹೇಳಿ ಓಂಕಾರನ ಬೆಡ್ ಬಳಿ ಬಂದವಳು ಓಂಕಾರನ ಬ್ಲಾಂಕೆಟ್ನ ಕೆಳಗೆಳೀತಾಳೆ.
ಏನೋ ಆದಿ, ಮನೇಲಂತೂ ನಿದ್ದೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಅಟ್ಲೀಸ್ಟ್ ಇಲ್ಲಾದರೂ ಬಿಡೋ ಅಂತ ಕಣ್ಣು ಮುಚ್ಕೊಂಡೆ ಬ್ಲ್ಯಾಂಕೆಟ್ನ ಎಳ್ಕೊಂಡು ಮಲ್ಕೋತಾನೆ. ಇಶಾನಿ ಆದಿಗೆ ಮಾತಾಡ್ದಂಗೆ ಸನ್ನೆ ಮಾಡಿಬಿಟ್ಟು ಮತ್ತೆ ಬ್ಲ್ಯಾಂಕೆಟ್ನ ಕೆಳಗೆ ಎಳಿತಾಳೆ. ಲೋ ಏನೋ ಮಗ ನೀನು ತಿಗ್ನೆ ಥರ ಆಡ್ತಿದ್ಯಾ, ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಬಿಡಲ್ವಾ ಅಂತ ಕೋಪ ಮಾಡ್ಕೊಂಡು ಕಣ್ಣು ಬಿಡ್ತಾನೆ. ಆದಿ ಸುಮ್ಮನೆ ಸೋಫಾ ಮೇಲೆ ಲ್ಯಾಪ್ಟಾಪ್ ಇಟ್ಕೊಂಡು ಏನೋ ಕೆಲಸ ಮಾಡ್ತಿದ್ದಾನೆ. ಮತ್ಯಾರು ಬ್ಲ್ಯಾಂಕೆಟ್ನ ಎಳೆದಿದ್ದು ಅಂತ ದೃಷ್ಟಿನ ಹೊರಳಿಸಿ ನೋಡಿದರೆ ಇಶಾನಿ ಅವನ ಬೆಡ್ ಪಕ್ಕದಲ್ಲೇ ನಿಂತಿದ್ದಾಳೆ. ಓ ಹಾಯ್. ಸೂರ್ಯನ ಕಂಡಾಗ ಅರಳುವ ತಾವರೆಯಂತೆ ಇಶಾನಿಯನ್ನು ಕಂಡ ತಕ್ಷಣ ಓಂಕಾರ್ ಮುಖದಲ್ಲಿ ಮಂದಹಾಸ ಪಟ್ಟಂತ ಮೂಡುತ್ತೆ. Hi, good morning. Ishani ಕೂಡ ತುಂಟು ನಗುತ್ತಾ ಹೇಳ್ತಾಳೆ. ರಾತ್ರಿ ನಿದ್ದೆ ಬರದೇ ಇರೋ ಅಂಥ ಯಾವ ಗಂಭೀರ ವಿಷಯದ ಬಗ್ಗೆ ಯೋಚನೆ ಮಾಡ್ತಿದ್ದೆ ಓಂ ನೀನು? ಇಶಾನಿ ತಮಾಷೆ ಕೇಳ್ತಾಳೆ. ಅಯ್ಯೋ ಅದಾ, ನಿನ್ನ ಬಗ್ಗೆನೇ. ಮರುಕ್ಷಣನೇ ಅರೇ ಇದೇನು ಹೇಳ್ಬಿಟ್ಟೆ ಅಂತ ಪೆಚ್ಚಾಗಿ ಒಂದ್ಸಲೇನೆ ಓಂಕಾರ್ ಗೊಣಗಿಕೊಳ್ತಾನೆ. ನನ್ನ ಬಗ್ಗೆನಾ? ನನ್ನ ಬಗ್ಗೆ ಏನು ಯೋಚನೆ ಮಾಡ್ತಿದ್ದೆ? ಇಶಾನಿ ಆಶ್ಚರ್ಯದಿಂದ ಕೇಳ್ತಾಳೆ. ಅಯ್ಯೋ ಸಿಗಾಕೊಂಡ್ಬಿಟ್ನಲ್ಲ, ಈಗ ಏನು ಹೇಳಿ ಮ್ಯಾನೇಜ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಆ ಸಿಚುವೇಶನ್ನ ಅರ್ಥ ಮಾಡ್ಕೊಂಡಂಥ ಆದಿ, ನೀವು ಈ ವಾರ ವಾಪಸ್ ಹೋಗ್ತೀರಲ್ವಾ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದ ಅನಿಸುತ್ತೆ ಅಂತ ಹೇಳಿ ಸಿಚುವೇಶನ್ನ ಮ್ಯಾನೇಜ್ ಮಾಡ್ತಾನೆ. ಹಾಂ ಹಮ್ ಅದೇ ಅದೇ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಓಂಕಾರ್ ಆಕ್ವರ್ಡ್ ಆಗಿ ಸ್ಮೈಲ್ ಮಾಡ್ತಾನೆ. ಸರಿ ಸರಿ ಆದಿ, ನನ್ನ ಮೊಬೈಲ್ ಕೊಡಿ, ಟೈಮ್ ಆಗಿದೆ, ಇಷ್ಟೊತ್ತಿಗಾಗಲೇ ಅಪ್ಪ ಎದ್ದಿರ್ತಾರೆ, ನಾನು ಕಾಲ್ ಮಾಡಬೇಕು ಅಂತ ಇಶಾನಿ ಕೇಳ್ತಾಳೆ. ಟ್ರಿಪ್ ಮುಗಿಯೋವರೆಗೂ ಯಾರೂ ಫೋನ್ ಉಪಯೋಗಿಸೋ ಹಾಗಿಲ್ಲ ಅಂತ ಹೇಳಿದ್ದೆ ಅಲ್ವಾ, ನಿನ್ನೆ ನೀವೆಲ್ಲರೂ ಒಪ್ಕೊಂಡಿದ್ರಿ ಅಂತ ಓಂಕಾರ್ ಸ್ವಲ್ಪ ಏರು ಧ್ವನಿಯಲ್ಲಿ ಕೇಳ್ತಾನೆ. ಅಯ್ಯೋ ಮಾರಾಯ, ನಿನ್ನೆ ಮನೆಗೆ ಕಾಲ್ ಮಾಡಿಲ್ಲ, ನಮ್ಮಪ್ಪ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಅದು ಅಲ್ಲದೆ ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಉಪಯೋಗಿಸೋ ಹಾಗಿಲ್ಲ ಅಂದರೆ ಅದು ಓಕೆ, ಅದು ಬಿಟ್ಟು ಹೋಟೆಲ್ನಲ್ಲೂ ಕೂಡ ಉಪಯೋಗಿಸೋ ಹಾಗಿಲ್ಲ ಅಂದರೆ ಹೆಂಗೆ? ಇಶಾನಿ ಕೋಪದಿಂದ ಮ ಓಂಕಾರ್ಗೆ ಮತ್ತೆ ಮರು ಪ್ರಶ್ನೆ ಮಾಡ್ತಾಳೆ. ಪಾಯಿಂಟ್ ಟು ಬಿ ನೋಟೆಡ್ ಅಂತ ಆದಿನೂ ಇಶಾನಿ ಪರವಾಗೇನೆ ಮಾತಾಡ್ತಾನೆ. ಆದಿ, ನೀನು ಕೂಡ ಇವಳ ಕಡೆಗೇನೆ ಸೇರ್ಕೊಂಡ್ಯಾ? ಓಂಕಾರ್ ಸಪ್ಪೆ ಮೊರೆ ಹಾಕ್ಕೊಂಡು ಕೇಳ್ತಾನೆ. ಹ್ಞೂ, ನಾನು ಮತ್ತು ಆದಿ ಒಂದೇ ಟೀಮ್ ಅಲ್ವಾ ಆದಿ ಅಂತ ಆದಿ ಕಡೆಗೆ ನೋಡ್ತಾಳೆ. ಆದಿ ನಸುನಗುತ್ತಾ ಓಂಕಾರ್ ಕಡೆಗೆ ನೋಡ್ತಾನೆ. ಇದನ್ನು ನೋಡಿ ಇಶಾನಿ, ಸರಿ ಬಿಡಿ ಗೊತ್ತಾಯಿತು, ನನ್ನ ಫೋನ್ ಕೊಡಿ ಆದಿ ಅಂತ ಕೇಳ್ತಾಳೆ. ಮತ್ತೆ ಅಲ್ಲೇ ಟೇಬಲ್ ಮೇಲೆ ಇದ್ದ ತನ್ನ ಫೋನನ್ನು ನೋಡಿ, ಓ ಇಲ್ಲೇ ಇದೆ ಬಿಡಿ, ನಾನೇ ತಗೋತೀನಿ ಅಂತ ಅವಳು ಫೋನ್ ತಗೊಂಡು ವಾಪಸ್ ಅವಳ ರೂಮ್ಗೆ ಹೋಗ್ತಾಳೆ.
ಯಾಕೋ ಮಗ ಅವಳಿಗೆ ಅಷ್ಟೊಂದು ರೇಗಿಸ್ತೀಯಾ? ಆದಿ ನಗ್ತಾ ಕೇಳ್ತಾನೆ. ಅದಿರಲಿ, ನೀನೇನೋ ಹೇಳಬೇಕು ಅಂತಿದ್ದೆ ಅಲ್ವಾ ನಿನ್ನೆ, ಏನದು? ಓಂಕಾರ್ ಕೇಳ್ತಾನೆ. ಅದಾ, ಅದೇನಂದರೆ, ಹೇಳಲಾ ಬೇಡವಾ ಅನ್ನೋ ಕನ್ಫ್ಯೂಷನ್ನಲ್ಲೇ ಅದೇನಂದರೆ ಅದು ಅಂತ ಆದಿ ರಾಗ ಎಳಿತಿರ್ತಾನೆ. ಅಯ್ಯೋ ಅದೇನು ಹೇಳು ಮಗ, ನಿನ್ನೆಯಿಂದನೇ ಹಿಂಗೆ ರಾಗ ಎಳಿತಿದ್ಯಾ, ಅದೇನಂತ ಹೇಳ್ಬಿಡು ಒಂದೇ ಸಲ ಅಂತ ಓಂಕಾರ್ ಇರಿಟೇಟಾಗಿ ಹೇಳ್ತಾನೆ. ಆದರೆ ಆದಿಗೆ ಹೆಂಗೆ ಹೇಳೋದು ಅಂತ ಗೊತ್ತಾಗ್ದೇನೆ ಅದು ಅದು ಅಂತ ರಾಗ ಎಳಿತಾನೇ ಇರ್ತಾನೆ. ಕತೆ ಏನೋ ಮುಂದುವರಿಯುತ್ತೆ. ಆದರೆ ಆದಿ ಓಂಕಾರ್ಗೆ ಈಗಲಾದರೂ ಅವನ ಎಮೋಷನ್ಸು ಫೀಲಿಂಗ್ಸ್ ಬಗ್ಗೆ ಹೇಳ್ಕೊತಾನ, ಇಲ್ಲ ನೆನ್ನೆ ಥರನೇ ಟಾಪಿಕ್ ಚೇಂಜ್ ಮಾಡ್ತಾನ? ಓಂಕಾರ್ಗೆ ಕೂಡ ಈಶಾನಿ ಕಡೆಗೆ ಒಲವು ನಿಧಾನವಾಗಿ ಮೂಡ್ತಾ ಇದೆ. ಹೀಗಿರುವಾಗ ಆದಿ ಈಶಾನಿನ ಲೈಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಅಂತ ಗೊತ್ತಾದಾಗ ಓಂಕಾರ್ ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತಾನೆ? ಇದನ್ನೆಲ್ಲ ತಿಳ್ಕೊಳ್ಳೋಣ ಮುಂದಿನ ಎಪಿಸೋಡ್ನಲ್ಲಿ. ಹಾಂ, ಇನ್ನೊಂದು ವಿಷಯ, ನೀವೀಗಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ನನ್ನ ಆತ್ಮೀಯ ಧನ್ಯವಾದಗಳು. ನೀವು ನನ್ನನ್ನು ಈಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಧನ್ಯವಾದಗಳು.